ಹಾಸನಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸರ್ಗೆ ಫ್ರೀ ಡೆಲಿವರಿ ಕೊಡೋಕೆ ಬಂದಿದ್ದೀನಿ.
ಇದ್ರ ಫಸ್ಟ್ ಟೈಮ್ ನಾನೇ ಹೇಳಿದ್ದೆ ಅವ್ರಿಗೆ, ನಾನೇ ಸ್ಕ್ರೀನ್ಶಾಟ್ ಕಳಿಸಿದ್ದೆ ಅವ್ರಿಗೆ.
ಫಸ್ಟ್ ಟೈಮು ಕರ್ನಾಟಕದಲ್ಲಿ ಯಾರೂ ಸ್ಟೀಲ್ ಕ್ಲಾ ಲಾಂಚ್ ಮಾಡಿಲ್ಲ. ಮಾರ್ಕೆಟಲ್ಲಿ ತುಂಬ ಸ್ಕ್ಯಾಮ್ ಸ್ಟಾರ್ಟ್ ಆಗಿದೆ.
ಬಾವು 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 ಅಂತ ಹೇಳ್ತೀವಲ್ವಾ, ತುಂಬ ಲೈಕ್ ಆಗಿದ್ದು ಪ್ರಾಡಕ್ಟ್ ಇದು.
ಸ್ಟೀಲ್ ಕ್ಲಾಗೆ ಲೈಫ್ ಟೈಮ್ ವಾರಂಟಿ ಕೊಟ್ಟಿದ್ದೀವಿ.
ನನಗೆ ವಾಟರ್ ಪ್ರೂಫಿಂಗ್ ಬೇಕಪ್ಪ, ನನಗೆ ವಾಟರ್ ಪ್ರೂಫ್ ಇದ್ದರೆ ಮಾತ್ರ ನನಗೆ ತಂದ್ಕೊಡು ಅಂದರೆ, ಏನಾದರೂ ಮಿಷಿನ್ ರಿಪೇರ್ ಆಯ್ತಂದರೆ ಬಪ್ಪ ಅಂತ ಹೇಳಿದ್ರೆ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಬರ್ತಾರೆ.
ಆಲ್ ಓವರ್ ಕರ್ನಾಟಕದಲ್ಲಿ ಯಾರೂ ವಾರಂಟಿ ಕೊಡ್ತಿಲ್ಲ, ನಾವು ಸಿಕ್ಸ್ ಮಂತ್ಸ್ ವಾರಂಟಿ ಕೊಡ್ತಾ ಇದ್ದೀವಿ.
ನಿನ್ನ ಸರ್ವೀಸು ಕ್ವಾಲಿಟಿ ಕೊಟ್ಟರೆ ಜನರೇ ನಿನಗೆ ರಿವ್ಯೂ ಕೊಡ್ತಾರೆ ಅಂದೆ.
ನೋಡಿ ಸರ್, ಯಾರು ಕರ್ನಾಟಕದಲ್ಲಿ ಯಾರೂ ಲಾಂಚ್ ಮಾಡಿಲ್ಲ ಇದು.
ನನ್ನಲ್ಲಿ ಯಾರು ಮಿಷಿನ್ ತಗೊತಾರೋ ಅವ್ರಿಗಿದು ನಾನು ಫ್ರೀಯಾಗಿ ಕೊಡ್ತೀನಿ, ಗಿಫ್ಟಾಗಿ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ. ಇದು ಕಾಲಲ್ಲಿ ಒದಿತದೆ ಹಸು. ನಾನು ಅದಕ್ಕೆ ಹೇಳಿದ್ದೀನಿ, ಇದೇ ಹಸು ಮೇಲೆ ಡೆಮೋ ತೋರಿಸ್ಪಾಪ ನನಗೆ.
ಕಾಲು ಎತ್ತೋಕೆ ಆಗಲ್ಲ ಅದಕ್ಕೆ.
ನಾನು ಮುಟ್ಟಿದ್ರೆ ಮುಟ್ತಾ ಇರಲಿಲ್ಲ ಇದು ಹಸು. ಇವಾಗ ನೋಡಿ, ಇವಾಗ ಸೈಲೆಂಟಾಗಿ ಆರಾಮಾಗಿ ನಿಂತಿದೆ.
ಇಷ್ಟನ್ನು ಸರ್ಗೆ ನಾನು ನಲವತ್ತೆರಡು ಸಾವಿರಕ್ಕೆ ಕೊಡ್ತಾ ಇದ್ದೀನಿ.
ಸುಮ್ಮ ಸುಮ್ಮನೆ ಇದ್ರನ್ನೆಲ್ಲ ಪ್ರಮೋಟ್ ಮಾಡಿಬಿಟ್ಟು ನಾಳೆ ಏನಾದರೂ ಮಿಸ್ಟೇಕ್ ಆದರೆ ನಮ್ಮನ್ನು ಬೈಕೊಳೋದು ನಮ್ಗೆ ಇಷ್ಟ ಆಗಲ್ಲ.
ಸರ್ ನಮಸ್ತೆ, ನನ್ನ ಹೆಸರು ಶರತ್ ಅಂತ. ನಾನು ಹಾಸನಿಂದ ಬಂದಿದ್ದೀನಿ. ನಮ್ಮ ಸಂಸ್ಥೆ ಹೆಸರು ಕಾಮಧೇನು ಡೈರಿ ಮಿಷಿನ್ಸ್ ಅಂತ. ನಮ್ಮ ಆಫೀಸ್ ಬಂದು ಹಾಸನಲ್ಲಿ ಲೊಕೇಟ್ ಇದೆ, ರಿಂಗ್ ರೋಡ್ ಜಿಯೋ ಮಾರ್ಟ್ ಪಕ್ಕ. ಮನೋಜ್ ಸರ್ ಊರಿಗೆ ಹಾಸನಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸರ್ಗೆ ಫ್ರೀ ಡೆಲಿವರಿ ಕೊಡೋಕೆ ಬಂದಿದ್ದೀನಿ ಇವತ್ತು. ಸರ್ ಮಶ್ ಸರ್ ಫ್ರೆಂಡ್ಸ್ಗೆ ನಾನು ಎರಡು ಮಷಿನ್ ಹಾಕಿದ್ದೆ ಮೂರು ತಿಂಗಳಿಂದೆ, ಮುಳ್ಬಾಗ್ಲೊಂದು, ಶ್ರೀನಿವಾಸಪುರ ಒಂದು. ಸರ್ ಅವ್ರ ಫೀಡ್ಬ್ಯಾಕ್ ತೊಗೊಂಡು ಇವತ್ತು ಇಲ್ಲ ತಗೋರಪ್ಪ, ನನ್ನ ಹತ್ರ ಹಳೆ ಮಷಿನ್ ಇದೆ, ಅದು ವರ್ಕ್ ಆಗ್ತಿಲ್ಲ, ಪ್ರಾಬ್ಲಮ್ ತುಂಬ ಪ್ರಾಬ್ಲಮ್ ಇದೆ, ಆ ಉದ್ದೇಶದಿಂದ ನಿನ್ನ ಮಷಿನ್ ತೊಗೊಬರಪ್ಪ ಅಂತ ಹೇಳಿದ್ರು. ಇವತ್ತು ನಾನು ಅಲ್ಲಿ ಅಲ್ಲಿಂದ ಬಂದು ಇಲ್ಲಿಗೆ ಡೆ ಇವತ್ತು ಡೆಲಿವರಿ ಕೊಡ್ತಾಯಿದ್ದೀನಿ. ನಾನು one H P motor, double bucket pump, ಆರೂವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ನು, ಕೊಟ್ಟಿಗೆ ತೊಳೆಯೋ ಮಷೀನು, ಅದಕ್ಕೆ ಪೈಪ್ ಐವತ್ತಡಿ, complete full set, including water proof pulsavator, including steel claw. ನಮ್ಮ ಹತ್ರ ಎರಡು ಪ್ರಾಡಕ್ಟ್ ಬರುತ್ತೆ sir, steel claw, fibre claw, normal pulsavator, water proof pulsavator ಅಂತ. ಮನೋಜ್ ಸರ್ ನನ್ನ ಹತ್ರ ನನಗೆ ಸ್ಟೀಲ್ ಕ್ಲಾ ಬೇಕು, ವಾಟರ್ ಪ್ರೂಫ್ ಪಲ್ಸರೇಟರ್ ಬೇಕು ಅಂತ ಎಲ್ಲ ಪ್ರಾಡಕ್ಟ್ನು ಕೇಳಿದರು. ಸರ್ಗೆ ನಾನಿವತ್ತು ಸ್ಟೀಲ್ ಕ್ಲಾ ಲಾಂಚ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ಕರ್ನಾಟಕದಲ್ಲಿ ಯಾರೂ ಸ್ಟೀಲ್ ಕ್ಲಾ ಲಾಂಚ್ ಮಾಡಿಲ್ಲ. ಯಾಕೆ ಸ್ಟೀಲ್ ಕ್ಲಾ ಲಾಂಚ್ ಮಾಡಿಲ್ಲ ಅಂದರೆ ಅದರಲ್ಲಿ ಒಂದು ಬೆನಿಫಿಟ್ ಇದೆ. ಫೈಬರ್ ಕ್ಲಾದಲ್ಲಿ ಮುರಿದೋದ್ರೆ ಅವ್ರಿಗೆ ಸ್ಪೇರಲ್ಲಿ ಮತ್ತೆ ಸ್ಪೇರಲ್ಲಿ ಬೈ ಮಾಡ್ತಾರೆ, ಅಮೌಂಟ್ ಮತ್ತೆ ಸ್ಪೇರ್ ಮುಖಾಂತರ ಅವ್ರಿಗೆ ಅಮೌಂಟ್ ಸಿಗುತ್ತೆ. ಆ ಉದ್ದೇಶದಿಂದ ಅವರು ಸ್ಟೀಲ್ ಕ್ಲಾ ಯಾರೂ ತಂದಿಲ್ಲ. ನಮ್ಮ ಉದ್ದೇಶ ಏನು ಅಂದರೆ ಜನಗಳಿಗೆ ಒಳ್ಳೆ ಪ್ರಾಡಕ್ಟ್ ತಲುಪಿಸಿದ್ರೆ ನಮ್ಮ ಹತ್ರ ಜನ ಇನ್ನೂ ಜನಗಳನ್ನ ಕರ್ಕೊಂಬರ್ತಾರೆ. ಆ ಉದ್ದೇಶದಿಂದ ಸ್ಟೀಲ್ ಕ್ಲಾ ಲಾಂಚ್ ಮಾಡಿದ್ದೀವಿ, ವಾಟರ್ ಪ್ರೂಫ್ ಪಲ್ಸರೇಟರ್ ಲಾಂಚ್ ಮಾಡಿದ್ದೀವಿ. ಮನೋಜ್ ಸರ್ಗೆ ಡೆಲಿವರಿ ಕೊಡೋಕೆ ಬಂದಿದ್ದೀವಿ. ಇದ್ರ ಬೆಲೆ ಮನೋಜ್ ಸರ್ಗೆ steel claw forty two thousand ಆಗುತ್ತೆ, ನಲ್ವತ್ತೆರಡು ಸಾವಿರ ಸ್ಟೀಲ್ ಕ್ಲಾ ತೊಗೊಂಡ್ರೆ ರೈತರಿಗೆ. ಇಲ್ಲ ನಂಗೆ ಫೈಬರ್ ಕ್ಲಾ ಬೇಕು, ನನಗೆ ವಾಟರ್ ಪ್ರೂಫ್ ಪಲ್ಸರೇಟರ್ ಬೇಕು ಅಂದರೆ ನಲ್ವತ್ತು ಸಾವಿರ ಆಗುತ್ತೆ. ಇಲ್ಲ ನನಗೆ ನಾರ್ಮಲ್ ಪಲ್ಸರೇಟರ್ ಬೇಕು, ಫುಲ್ ಸೆಟ್ ಬೇಕು ಅಂದರೆ ಮೂವತ್ತೆಂಟು ಸಾವಿರ ಆಗುತ್ತೆ. ಮೂರು ಥರ ಪ್ರೈಸಿಂಗ್ ಇದೆ ಸರ್. ಮತ್ತು ಸರ್ಗೆ ಹೊಸ ಪ್ರಾಡಕ್ಟ್ ಕೂಡ ಕೊಟ್ಟಿದ್ದೀವಿ. ಸರ್ರೇ ನಮಗೆ ಹುಡುಕಿ ನನಗೆ ಕಳಿಸಿದ್ರು, ಈ ಪ್ರಾಡಕ್ಟ್ ತಗೊಬರಪ್ಪ ನೀನು ಅಂತ, ಆ್ಯಂಟಿ ಕಿಕ್ ಬಾರ್ ಅಂತ. ಫಸ್ಟು ಹಸು ಬಿಗಿನರ್ಸ್ ಯಾರಿದ್ದಾರೆ ಅವರೆಲ್ಲ ಕಾಲು ಕಟ್ಟಿ ಅಭ್ಯಾಸ ಮಾಡ್ತಿದ್ದಾರೆ ಹಸು ಹಾಲು ಕರೀಲಿಕ್ಕೆ. ಮಿನಿಮಮ್ ಮೂರು ದಿನ ಬೇಕು ಹೊಸ ಮಷೀನ್ಗೆ ಅಭ್ಯಾಸ ಆಗಲಿಕ್ಕೆ. ಅವು ಕಾಲೆತ್ತುತ್ತೆ, ಎದುರ್ಕೊಳ್ಳುತ್ತೆ, ಓಡೋಗುತ್ತೆ. ಆ ಉದ್ದೇಶದಿಂದ ತಪ್ಪಿಸ್ಕೊಳ್ಳೋಕೆ ನಾವು ಆ್ಯಂಟಿ ಕಿಕ್ ಬಾರ್ ಮಾಡಿದ್ದೀವಿ. ಇದನ್ನು ಒಂದ್ಸಲ ಹಿಂಗೆ ಲಾಕ್ ಮಾಡಿದ್ರೆ ಹಸುಗೆ ಹಸು ಕಾಲೆತ್ತಲ್ಲ, ಆರಾಮಾಗಿ ನಾವು ಹಾಲು ಕರ್ಕೊಂಡು ಮತ್ತೆ ಹಾಲು ಮಷೀನ್ ಬಿಚ್ಚಿಟ್ಟು ಇದನ್ನು ಬಿಚ್ಚಿಡ್ಬೋದು. ಇದು ಅಡ್ಜಸ್ಟೇಬಲ್ ಇದೆ, ಇದು ಮೆಟೀರಿಯಲ್ ಅಲ್ಯೂಮಿನಿಯಂ ಮೆಟೀರಿಯಲ್ ಇದೆ, ಲೈಟ್ ವೇಟ್ ಇದೆ, ತುಂಬ ಬೆನಿಫಿಟ್ ಇದೆ. ಇಷ್ಟನ್ನು ಸರ್ಗೆ ನಾನು ನಲವತ್ತೆರಡು ಸಾವಿರಕ್ಕೆ ಕೊಡ್ತಾ ಇದ್ದೀನಿ. ಮತ್ತು ನಾನ್ ರಿಟರ್ನ್ ವಾಲ್ವ್ ಅಂತ ನಾವು ಲಾಂಚ್ ಮಾಡಿದ್ದೀವಿ. ಇದು ಪಂಪಲ್ಲಿ ಈ ಥರ ಫಿಟ್ ಆಗುತ್ತೆ. ಏನಂದರೆ ಇನ್ ಕೇಸ್ can fill ಆಯಿತು, ಹಾಲು ರಿಟರ್ನ್ ಬಂದ್ಬಿಡುತ್ತೆ. ಆ ರಿಟರ್ನ್ ಬಂದಾಗ ಡೈರೆಕ್ಟ್ ಪಂಪ್ ಒಳಗೆ ಹೋದರೆ ಪಂಪು ಮತ್ತೆ ಸಮಸ್ಯೆ ಆಗುತ್ತೆ. ಆ ಪಂಪ್ನ ಸಮಸ್ಯೆಗೆ ಎನ್ ಆರ್ ವಿ ಹಾಕ್ತೀವಿ ನಾವು, ನಾನ್ ರಿಟರ್ನ್ ವಾಲ್ವ್ ಅಂತ. ನಿಮ್ಮ ಹಾಲು ರಿಟರ್ನ್ ಹೋಗೋದಿಲ್ಲ, ಮತ್ತೆ ಕ್ಯಾ ಮತ್ತೆ ಅಲ್ಲೇ ರಿಟರ್ನ್ ಬರುತ್ತೆ ಹಾಲು. ಆ ಉದ್ದೇಶದಿಂದ ಇದನ್ನು ನಾನು ಸರ್ಗೆ ಫಿಟ್ ಮಾಡಿಕೊಡ್ತಾ ಇದ್ದೀನಿ. ಹಳೆ ಮಷೀನಲ್ಲಿ ಸರ್ಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಮತ್ತು ಮ್ಯಾಸ್ಟೆಡಿಸ್ ಇಂಡಿಕೇಟ್ರು ಕೆಚ್ಚಲು ಬಾವು ಆದರೆ ಗೊತ್ತಾಗೋ ಥರ ಅದನ್ನು ಕೊಡ್ತಾ ಇದ್ದೀನಿ. ಇದು ಫ್ರೀ ಇರುತ್ತೆ ಇನ್ಸ್ಟಾಲೇಷನು. ಇದು ಚಿಕ್ಕ ಮಷಿನ್ಗಿರಲ್ಲ ಸರ್, ಹಾಫ್ ಎಚ್ ಪಿ ಮುಕ್ಕಾಲು ಎಚ್ ಪಿಗೆ ಯಾವುದೇ ಕಾರಣಕ್ಕೂ ನಾವು ಇನ್ಸ್ಟಾಲೇಷನ್ ಕಳ್ಸೋದಿಲ್ಲ. ಅದನ್ನು ನಾವು ವೀಡಿಯೋ ಮುಖಾಂತರನೇ ಹೇಳ್ಕೊಡ್ತೀವಿ. ದೊಡ್ಡ ಮಷಿನ್ಸ್ ಮಾತ್ರ ರೈತರಿಗೆ ಇದು ಜನ್ರೇಟ್ರ್ ಕೂಡ ಸೆಟ್ ಮಾಡಬೇಕು, ಕೊಟ್ಟಿಗೆ ತೊಳೆಯೋ ಮಷಿನ್ ಕೂಡ ಸೆಟ್ ಮಾಡಬೇಕು. ಇದನ್ನೆಲ್ಲ ಅವ್ರಿಗೆ ಟ್ರೈನಿಂಗ್ ಕೊಟ್ಟೆ ನಾವು ಬರ್ತೀವಿ. ಆಯಿಲ್ ಚೇಂಜಸ್ ಎಲ್ಲ ಇರುತ್ತೆ ಟೂ ಮಂತ್ಸ್ಗೊಂದ್ಸಲ, ಇದನ್ನೆಲ್ಲ ಟ್ರೈನಿಂಗ್ ಕೊಟ್ಟೆ ಬರಬೇಕು. ಮತ್ತು ಇವಾಗ ಮಾರ್ಕೆಟಲ್ಲಿ ತುಂಬ ಸ್ಕ್ಯಾಮ್ ಸ್ಟಾರ್ಟ್ ಆಗಿದೆ, ಬ್ರ್ಯಾಂಡು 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 ಅಂತ. ಈ ಸ್ಟೀಲ್ ಮೇಲೆ ಎರಡು ರೂಪಾಯಿ ಪಾತ್ರೆ ಮೇಲೆ ಬರೆಯೋ ಥರ ಬರ್ಸ್ಬಿಡ್ತಾರೆ, ಬರ್ಸ್ಬಿಟ್ಟು ಇದು ನಮ್ಮ ಬ್ರ್ಯಾಂಡು ಅಂತಾರೆ. ಯಾವುದು ಸ್ಟೀಲ್ ಮೇಲೆ ಬರ್ಸಿ ಇದ್ರ ಮೇಲೆ ಬರ್ಸಿ ನಮ್ಮ ಕಂಪ್ನಿ ಹೆಸ್ರು ಹಾಕ್ಸಿದ್ರೆ ಅದು ಬ್ರ್ಯಾಂಡ್ ಅಲ್ಲ. ಮೆಟೀರಿಯಲ್ ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾನೆ ಅದು ಬ್ರ್ಯಾಂಡು. ನೋಡಿ, ಇದು ಅಲ್ಯೂಮಿನಿಯಮ್ಮು, ಇದ್ರ ಮೇಲೆ ಶರತ್ ಅಂತ ಬರ್ಸೋರು ಶರತ್ ಬ್ರ್ಯಾಂಡ್ ಆಗುತ್ತೆ. ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ? ಅಲ್ಯೂಮಿನಿಯಂ ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ. ಆ ಮೆಟೀರಿಯಲ್ ಎಷ್ಟು ಸ್ಟ್ರೆಂತ್ ಇದೆ ಅದು ಬ್ರ್ಯಾಂಡ್ ಸರ್. ಇದ್ರ ಮೇಲೆ ಹೆಸರು ಬರ್ಸ್ಬಿಟ್ಟು ನಾನು ಇದನ್ನು ಬ್ರ್ಯಾಂಡ್ ಅಂತ ಹೇಳಿದ್ರೆ ಅದು ಬ್ರ್ಯಾಂಡ್ ಅಂತ ನಂಬಲ್ಲ. ಸೊ ಸರ್ರು ಟೆಕ್ನಿಕಲಿ ಅಡ್ವಾನ್ಸ್ ಇರೋದ್ರಿಂದ ಸರ್ರಿಗೆ ಅರ್ಥ ಆಗಿದೆ ಯಾವ್ದು ಬ್ರ್ಯಾಂಡು ಯಾವ್ದು ನಾನ್ ಬ್ರ್ಯಾಂಡ್ ಅಂತ. ಸರ್ ಹೇಳ್ತಾರೆ, ನೀವು ಕೇಳಿಸ್ಕೊಳ್ಳಿ.
ನಾನು ಇವ್ರಿಗೆ ಯಾಕೆ ನಾನು ಇವ್ರ ಹತ್ರ ಯಾಕೆ ಮಿಷಿನ್ ತರಿಸ್ಕೊಂಡೆ ಅಂದರೆ, ಫಸ್ಟು ನನ್ನ ಸ್ನೇಹಿತರು ಇಬ್ಬರು ಇವ್ರ ಹತ್ರ ಮಿಷಿನ್ ತರಿಸ್ಕೊಂಡಿದ್ದಾರೆ. ನಾನೇ ಇವ್ರ ನಂಬರ್ ಕೊಟ್ಟಿದ್ದು. ನಾನು ತುಂಬ ವೀಡಿಯೋಸ್ ನೋಡಿದ್ದೆ ಇವ್ರದ್ದು, ಯೂಟ್ಯೂಬ್ಗಳಲ್ಲೆಲ್ಲ ತುಂಬ ವೀಡಿಯೋಸ್ ನೋಡಿದ್ದೆ. ಅದಕ್ಕೆ ನಾನೇನು ಮಾಡಿದೆ, ಆಯ್ತಪ್ಪ ನನ್ ನಂದು ಹೆಂಗು ಮಿಷಿನ್ ಸ್ವಲ್ಪ ಓಲ್ಡ್ ಆಗಿತ್ತು, ಸ್ವಲ್ಪ ರಿಪೇರಿ ಎಲ್ಲ ಆಗಿತ್ತು, ಆಯ್ತು ನನಗೊಂದು ಮಿಷಿನ್ ಕೊಡಪ್ಪ ಅಂತ ಹೇಳಿದೆ. ಅದಕ್ಕೆ ಆಯ್ತಣ್ಣ ನಾನೇ ಬಂದು ನಿಮ್ಗೆ ನಾವು ಎಲ್ಲ ಕಡೆನೂ ಹೋಮ್ ಡೆಲಿವರಿ ಮಾಡ್ತೀವಣ್ಣ, ನಿಮ್ಗೆ ನಾನೇ ಬಂದು ಡೆಲಿವರಿ ಮಾಡ್ಕೊಡ್ತೀನಣ್ಣ ಅಂತ ಹೇಳಿದ್ರು. ಸರಿ ಆಯಿತು ಬಾಪ್ಪ ಅಂದರೆ ನನಗೆ ಸಮಸ್ಯೆಗಳು ಸ್ವಲ್ಪ ನಾನು ಹೇಳಿದೆ ಇವ್ರಿಗೆ. ಇದ್ರ ಫಸ್ಟ್ ಟೈಮ್ ನಾನೇ ಹೇಳಿದ್ದೆ ಇವ್ರಿಗೆ, ನಾನೇ ಸ್ಕ್ರೀನ್ಶಾಟ್ ಕಳಿಸಿದ್ದೆ ಇವ್ರಿಗೆ, ಈ ಥರದ್ದೊಂದು ಲಾಂಚ್ ಮಾಡ್ಕೊ, ಈ ಥರದ್ದು ಎಲ್ಲಾದರೂ ಹುಡುಕಿ ಈ ಥರದ್ದು ತರಿಸ್ಕೊಡು ರೈತರಿಗೆ, ನಿನ್ನ ಹೆಸರು ಹೇಳ್ಕೊಂತಾರೆ ತುಂಬ ಒಳ್ಳೇದಾಗ್ತದೆ ಇದರಿಂದ ರೈತರಿಗೆ. ಯಾಕಂದರೆ ನಾನು ನೋಡಿರೋ ಸಮಸ್ಯೆಗಳು ಜಾಸ್ತಿ ಜನಕ್ಕೆ ಹಸು ಕಾಲಲ್ಲಿ ಒದಿಯಾಗ ತುಂಬ ತುಂಬ ನೋವುಗಳಾಗ್ತದೆ, ತುಂಬ ಎಫೆಕ್ಟ್ಗಳಾಗ್ತದೆ. ಸೊ ನಾನು ಅದಕ್ಕೋಸ್ಕರ ಇದನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಬೇರೆ ಬೇರೆ ಕಂಟ್ರೀಸಲ್ಲೆಲ್ಲ ನಾನು ನೋಡಿದ್ದೆ ಇದನ್ನು. ಅದಕ್ಕೆ ಇದನ್ನು ವೀಡಿಯೋ ಕಳಿಸಿ ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿ ಈ ಥರ ನನಗೆ ತರಿಸ್ಕೊಡ್ಬೇಕು ನೀನು ಅಂತ ಕೇಳಿದೆ. ಸರಿ ಅಣ್ಣ ಆಯಿತು, ಅವತ್ತೇ ಮಿಷಿನ್ ತ ಕೊಡೋ ದಿವಸ ನಿಂಗೆ ತಗೊಂಡು ಕೊಡ್ತೀನಿ ಅಣ್ಣ ಅಂತೇಳಿ ತಂದು ಕೊಟ್ಟಿದ್ದಾರೆ. ಆಮೇಲೆ ನನಗೆ ಇವ್ರ ಮಿಷಿನಲ್ಲಿ ಏನು ಇಷ್ಟ ಆಯ್ತಂದರೆ, ಮೇಯ್ನ್ ನನಗೆ ಇದು ನನ್ನ ನನ್ನ ಎಲ್ಲ ಕಡೆ ನನ್ನ ಬಾವು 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 ಅಂತ ಹೇಳ್ತೀವಲ್ವಾ, ಇದು ಮೇಯ್ನು ನನಗೆ ತುಂಬ ಅಂದರೆ ಲೈಕ್ ತುಂಬ ಲೈಕ್ ಆಗಿದ್ದ ಪ್ರಾಡಕ್ಟ್ ಇದು. ಯಾಕೆ ಅಂದರೆ ನಮಗಿಲ್ಲೇ ಬಾವಾಗಿರೋದೆಲ್ಲ ಗೊತ್ತಾಗ್ಬಿಟ್ರೆ ನೆಕ್ಸ್ಟ್ ನಾವು ಅದನ್ನು ಸಣ್ಣದ್ರಲ್ಲೇ ರೆಡಿ ಮಾಡ್ಕೊಬೋದು. ಈಗ ದೊಡ್ಡದು ನಾನು ಹೇಳ್ದ್ನಲ್ಲ ಸರ್, ಬಾ ಕಲ್ಲು ಬಾವು ಆಗ್ಬಿಟ್ರೆ ಅದು ತುಂಬ ಆಮೇಲೆ ತೊಟ್ಟುಗಳೆಲ್ಲ ಫೇಲ್ಯೂರ್ ಆಗ್ತವೆ ಅಂತ. ಸೊ ಈ ಥರ ಇದ್ದಾಗ ಅಡ್ವಾನ್ಸ್ ಟೆಕ್ನಾಲಜಿ ಇದ್ದಾಗ ಆರಾಮಾಗಿ ಕಂಡಿಡ್ಕೊಬೋದು.
ಓಕೆ
ಇದೊಂದು ಮೇಯ್ನ್ ನಮಗೆ ಅಡ್ವಾಂಟೇಜು. ನನಗೆ ಇನ್ನೊಂದು ಮೇಯ್ನು ನನ್ನ ಹಳೆ ಮಿಷಿನಲ್ಲಿ ಏನು ಸಮಸ್ಯೆ, ಇನ್ನೊಂದು ಸಮಸ್ಯೆ ಏನಂದರೆ ನೋಡಿರಿ, ಇದು ನನಗೆ ರಿಟರ್ನ್ ಹೋಗ್ತಾಯಿತ್ತು, ಹಾಲು ಪಂಪ್ಗೆ ರಿಟರ್ನ್ ಹೋಗ್ತಾಯಿತ್ತು.
ಓಕೆ
ನಾನೊಂದು ತಿಂಗ್ಳಿಗೊಂದು ಹದಿನೈದು ದಿವ್ಸಕ್ಕೊಂದ್ಸತಿ ಮೋಟ್ರಲ್ಲಿ ಆಯಿಲ್ ಚೇಂಜ್ ಮಾಡ್ತಾ ಇರಬೇಕಾಗಿತ್ತು. ನಾನು ಅದಕ್ಕೆ ಇವ್ರಿಗೆ ಹೇಳಿದೆ, ನನಗೆ ರಿಟರ್ನ್ ಹೋಗಬಾರ್ದು, ಮ್ಯಾಸ್ಟಿಟೈಸ್ ಇಂಡಿಕೇಟರ್ ಇರಬೇಕು. ಆಮೇಲೆ ಮೇಯ್ನ್ ಇನ್ನೊಂದೇನು ಸರ್ ಗೊತ್ತಾ ಸರ್, ಇದರಲ್ಲಿ ಹಾಲ್ಕರೆ ಮಿಷಿನಲ್ಲಿ, ಯಾಕಂದರೆ ನಾನೊಂದು ಮೂರು ವರ್ಷದಿಂದ ಬಳಸಿದ್ದೀನಿ ಹಾಲ್ಕರೆ ಮಿಷಿನು. ಮೂರು ವರ್ಷದಿಂದ ಬಳಸಿದಾಗ ಏನಾಗ್ತದೆ, ಒಂದೊಂದು ಟೈಮ್ ಏನಾದ್ರು ಅಪ್ಪಿ ತಪ್ಪಿದ್ರೆ ನೀರು ಬಿದ್ದರೆ, ನಾರ್ಮಲ್ ಪಲ್ಸ್ ರೇಟ್ ಇದ್ದಾಗ ನೀರು ಬಿದ್ದರೆ ಪಲ್ಸ್ ರೇಟ್ ವರ್ಕ್ ಆಗಲ್ಲ.
ಓಕೆ
ಈ ಮಿಷಿನ್ ಇದು ಪಲ್ಸ್ ರೇಟ್ ತಿಕ್ ಸಿಕ್ಕೋದು ತುಂಬ ಕಷ್ಟ. ಇವ್ರ ಹತ್ರ ಸ್ಪೇರ್ಸ್ ನನಗೆ ನನಗೆ ಅಂದರೆ ಸಿಕ್ಕೋದು ತುಂಬ ಕಷ್ಟ ಈ ಥರದ್ದು. ಸೊ ನಾನು ಅದಕ್ಕೇನು ಹೇಳಿದೆ, ನನಗೆ ವಾಟರ್ ಪ್ರೂಫಿಂಗ್ ಬೇಕಪ್ಪ, ನನಗೆ ವಾಟರ್ ಪ್ರೂಫ್ ಇದ್ದರೆ ಮಾತ್ರ ನನಗೆ ತಂದ್ಕೊಡು ಅಂದರೆ, ಇಲ್ಲ ಅಣ್ಣ ನಿಮ್ಮ ಮುಖಾಂತರ ನಾನು ಆಲ್ರೆಡಿ ಬೇರೆಯವ್ರಿಗೂ ಕೊಟ್ಟಿದ್ದೀನಿ, ನಿಮ್ಮ ಮುಖಾಂತರನೇ ನಾನು ಎಲ್ಲರಿಗೂ ತೋರು ಹೇಳಿ ನೀವೇ ಹೇಳ್ಬಿಡ್ರಣ್ಣ ನಮಗೆ ಅಂದರೆ.
ಅಲ್ಲ ಸರ್, ನಾನೊಂದು ಇದೊಂದು ರಿಗ್ರೆಟ್ ಇದೆ ನೋಡಿ. ಪಲ್ಸರೇಟರ್ ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ, ಈಗ ನಾರ್ಮಲ್ ಪಲ್ಸರೇಟರ್ ತೊಗೊಂಡಿರ್ತಾರೆ ಸರ್ ಮುಂಚೆ, ಅವ್ರು ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರು, ಅಮೌಂಟ್ ಕೊಟ್ಟಿದ್ರು.
ಅದು ತೋರಿಸಿ ಸರ್ ಹಂಗೆ.
ಅದಕ್ಕೆ ಮತ್ತೆ ಕೆಟ್ಟೋದಾಗ ಮತ್ತೆ ಬಂಡವಾಳ ಹಾಕಕ್ಕೆ ಯಾರಿಗಾದ್ರೂ ಮತ್ತೆ ಹಿಂಸೆ ಹಿಂಸೆ ಅನಿಸುತ್ತೆ. ಮತ್ತೆ ಪದೇ ಪದೇ ಏನಪ್ಪ ಮತ್ತೆ ಸ್ಪೇರ್ಗೆ ಇನ್ವೆಸ್ಟ್ ಮಾಡ್ತಿದ್ದೀನಲ್ಲ ಅಂತ. hainugarike ಯಲ್ಲಿ ಲಾಭ ಗಳಿಸ್ಬೇಕು ಅಂದರೆ ಇವೆಲ್ಲನೂ ನಾವು ಯೋಚನೆ ಮಾಡಿ ಒನ್ ಟೈಮ್ ಇನ್ವೆಸ್ಟ್ ಮಾಡಿ ನಮಗೆ ರಿಪೀಟ್ ಪ್ರಾಬ್ಲಮ್ ಆಗದೇ ಇರೋದನ್ನ ನಾವು ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ hainugarike ಯಲ್ಲಿ ಲಾಭ ಗಳಿಕೆ ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ ಈ ಪಲ್ಸರೇಟರ್ ಹೋಗುತ್ತೆ, ಮತ್ತೆ ಅದಕ್ಕೆ ನೀವು ಸರ್ವೀಸು ಸರ್ವೀಸು ಅಂತ ಹೋದರೆ ಮತ್ತೆ ನಿಮಗೆ ಸ್ಪೇ ಸರ್ ಸ್ಪೇರ್ ಆಗಲಿ ಸರ್ವೀಸ್ಗಾಗಲಿ ಕಾಸ್ಟ್ ಆಗೇ ಆಗುತ್ತೆ. ಆ ಉದ್ದೇಶದಿಂದ ನೀವು ಒನ್ ಯೋಚನೆ ಮಾಡಿ ಫಸ್ಟ್ ಟೈಮ್ ತಗೋಬೇಕಾದ್ರೆ ನೀವು ಪಲ್ಸರೇಟ್ರು, ಸ್ಟೀಲ್ ಕ್ಲಾ ಇದನ್ನೆಲ್ಲ ನೋಡಿ ಯೋಚನೆ ಮಾಡಿ ತೊಗೊಂಡ್ರೆ ನಿಮಗೆ ಮತ್ತೆ ಇನ್ವೆಸ್ಟ್ಮೆಂಟೇ ಇರಲ್ಲ. ಯಾಕಂದರೆ ಪಲ್ಸರೇಟ್ರಿಗೆ ನಾವು ಫೈವ್ ಇಯರ್ಸ್ ವಾರಂಟಿ ಕೊಟ್ಟಿದ್ದೀವಿ.
ಹ್ಞೂ
ಫೈವ್ ಇಯರ್ಸ್ ಏನೇ ಪ್ರಾಬ್ಲಮ್ ಆದರೂ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ.
ಓಕೆ.
ಸ್ಟೀಲ್ ಕ್ಲಾಗೆ ಲೈಫ್ ಟೈಮ್ ವಾರಂಟಿ ಕೊಟ್ಟಿದ್ದೀವಿ.
ಮಾರ್ಕೆಟಲ್ಲಿ ತುಂಬಾ ಬ್ರ್ಯಾಂಡ್ಗಳಿದೆ ಮಿಲ್ಕಿಂಗ್ ಮಿಷಿನ್ನು, ಯಾಕೆ ಇವ್ರ ಸಂಸ್ಥೆ ತರಿಸ್ಕೊಳ್ತಾರೋ ಅಂಥದ್ದು?
ಸರ್ ಸಮಸ್ಯೆ ಅಂದರೆ ಈಗ ಈ ಹುಡುಗಂದು ನಾನು ಬೇರೆ ಕಡೆ ನಾನು ನಮ್ಮ ಫ್ರೆಂಡಿಗೆ ಕೊಡ್ತಾಗ ಸರ್ವಿಸ್ ಚೆನ್ನಾಗಿದೆ, ಇನ್ನೊಂದು ಹೋಮ್ ಡೆಲಿವರಿ ಕೊಡ್ತಾನೆ. ಮತ್ತು ನಮಗೇನಂದರೆ ನಾನು ಹೇಳೋದೇನೆಂದರೆ ನಮಗೆ ಅವೈಲಬಿಲಿಟಿ ಇರಬೇಕು, ಸ್ಪೇರ್ ಪಾರ್ಟ್ಸ್ ಆಗಲಿ ಏನೇ ಆಗಲಿ. ಒಂದು ಹೋದಾಗ ಬೇರೆ ಒಂದು ಯಾರೋ ಬೇರೆ ಸ್ಟೇಟ್ ಒಂದು ಕಂಪ್ನಿದು ನಾನು ಆಯ್ಕೆ ಮಾಡ್ಕೊಂಡು ನಾನು ತೊಗೊಂಬಂದಾಗ ತಿರ್ಗಿ ಮತ್ತೆ ನಾನು ಸ್ಪೇರ್ಸ್ ತೊಗೊಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ಮತ್ತು ಈಗ ಕೆಲವೊಂದು ಈ ಬೇಕು ಬೇರೆ ನಾನು ನಾನು ನನ್ನ ಉದ್ದೇಶ ನಂದು ಉದ್ದೇಶ ಏನಂದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿದ್ದಾಗ ಅವ್ರದ್ದೇ ನಮ್ಮ ಕರ್ನಾಟಕದವ್ರದ್ದೇ ಕಂಪ್ನಿ ಪರ್ಚೇಸ್ ಮಾಡೋದ್ರಿಂದ ನಮ್ಮ ನಮ್ಮವರು ನಮಗೂ ಒಂದು ಹೆಮ್ಮೆ ಇರುತ್ತೆ. ಮತ್ತು ಇನ್ನೊಂದು ಏನಾಗ್ತದೆ, ನಮ್ಮ ಕರ್ನಾಟಕದವ್ರು ಬೆಳೆಸಿದ್ದೀವಿ. ಮತ್ತು ಇನ್ನೊಂದು ಏನಾದರೂ ಸ್ಪೇರ್ಸ್ ನಮಗೆ ಈಸಿಯಾಗಿ ಸಿಗುತ್ತೆ. ಏನಾದರೂ ಮಿಷಿನ್ ರಿಪೇರ್ ಆಯ್ತಂದರೆ ಬಪ್ಪ ಅಂತ ಹೇಳಿದ್ರೆ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಬರ್ತಾರೆ. ನಾನು ಅದೇ ಬೇರೆ ಸ್ಟೇಟ್ ಅವ್ರ ಮಿಷಿನ್ ತೊಗೊಂಬಂದು ನಾನು ಕರಿಯೋಕ್ಕಾಗುತ್ತಾ? ಅವ್ರು ಬರೋವರೆಗೂ ಕಾಯ್ಕೊಂಡು ಕೂತ್ಕೊಬೇಕಾಗ್ತದೆ. ನಾನು ಅದಕ್ಕೋಸ್ಕರ ಹೇಳಿದೆ ಇವ್ರಿಗೆ, ಸರಿಯಪ್ಪ ಆಯಿತು ನಾನು ಕೊಡು ಅಂತ ಹೇಳಿದಾಗ ಇವ್ನ ಸರ್ವಿಸ್ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಲೈಕ್ ಮಾಡಿದೆ ಸರ್ ಇವ್ರ ಮಿಷಿನು. ನಾನು ಇವ್ರಿಗೊಂದೇ ಮಾತು ಹೇಳಿದ್ದು, ಸರ್ವಿಸ್ ಕೊಡು, ಕ್ವಾಲಿಟಿ ಕೊಡು.
ಮಾರ್ಕೆಟಲ್ಲಿ ನಾನು ಬೇಡ, ಇನ್ನೊಬ್ರು ಯಾರು ನಿಂಗೆ ರಿವ್ಯೂ ಕೊಡೋದೇನು ನೆಸೆಸಿಟಿ ಇರಲ್ಲ, ನಿನ್ನ ಸರ್ವೀಸು ಕ್ವಾಲಿಟಿ ಕೊಟ್ಟರೆ ಜನರೇ ನಿನ್ಗೆ ರಿವ್ಯೂ ಕೊಡ್ತಾರೆ ಅಂದೆ. ಇಲ್ಲ ಅಣ್ಣ, ನೀವು ಫಸ್ಟು ನೀವು ಬಳಸೋಣ, ಆಮೇಲೆ ನೀನೇ ಹೇಳೋಣ ಪರವಾಗಿಲ್ಲ ನನಗೆ ಅಂತ ಹೇಳ್ದೆ. ಸರಿ ಆಯಿತು ಬಿಡು ಅಂದ್ಬಿಟ್ಟು ಅದಕ್ಕೆ ಅದಕ್ಕೆ ಹೇಳಿದ್ದೀನಿ, ಇದೇ ಯೂಟ್ಯೂಬ್ ಚಾನಲ್ ಅವ್ರನ್ನ ನೆಕ್ಸ್ಟು ಮೂರು ತಿಂಗಳಾದಮೇಲೆ ಕರೆಸ್ತೀನಿ, ಆಗ ನೀನು ಕರೆಕ್ಟಾಗಿದ್ದರೆ ಕರೆಕ್ಟಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ ಅಂದೆ. ಆಯ್ತಣ್ಣ, ನಾನು ಅದು ಇದಕ್ಕೆ ಒಪ್ಕೊತೀನಿ ಅಣ್ಣ, ಬೇಕಾದ್ರೆ ನಂಗೆ ಮಿಷಿನ್ ಕಾಸೇ ಕೊಡಬೇಡ್ರಿ, ನನಗೆ ಅವತ್ತೇ ಕಾಸು ಕೊಡ್ರಿ ಮಿಷಿನ್ಗೆ ಅಂತ ಹೇಳ್ದೆ. ಸರಿ ಆಯಿತು ತಗೊಂಬಪ್ಪ ನೋಡೋಣ ಅಂತೇಳಿ ತರ್ಸ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ಗೆಲ್ಲ ಕೊಡ್ಸಿದ್ದೀನಿ, ರಿವ್ಯೂಸ್ ಚೆನ್ನಾಗಿದೆ. ಬಟ್ ನಾನು ಇನ್ನೊಬ್ರಿಗೆ ನಾನು ಇನ್ನೂ ಇವ್ರನ್ನ ದೊಡ್ಡ ಈಗ ನಾನು ಒಬ್ಬ ಇವ್ರನ್ನ ಪ್ರಮೋಟ್ ಮಾಡ್ಕೋಬೇಕಾದ್ರೆ ನನಗೂ ತುಂಬ ಯಾಕಂದರೆ ಜವಾಬ್ದಾರಿಗಳಿರ್ತದೆ. ಈಗ ಯಾರಂದರೆ ಅವ್ರನ್ನ ಬೇಕಾ ಸುಮ್ಮ ಸುಮ್ಮನೆ ಇದ್ದವ್ರನ್ನೆಲ್ಲ ಪ್ರಮೋಟ್ ಮಾಡಿಬಿಟ್ಟು ನಾಳೆ ಏನಾದರೂ ಮಿಸ್ಟೇಕ್ ಆದರೆ ನಮ್ಮನ್ನು ಬೈಕೊಳೋದು ನಮ್ಗೆ ಇಷ್ಟ ಆಗಲ್ಲ. ಸೊ ನಾನು ಅದಕ್ಕೆ ಏನು ಹೇಳಿದೆ, ಸರಿ ತಗೊಂಬಾ, ಬೇರೆಯವ್ರಿಗೂ ಕೊಟ್ಟಿದೆಯಲ್ಲ, ನನಗೂ ಒಂದು ಮಿಷಿನ್ ನನಗೂ ನೆಸೆಸಿಟಿ ಇತ್ತು, ತಗೊಂಬಂದು ಕೊಡು, ಮೂರು ತಿಂಗಳಾದ್ಮೇಲೆ ನಾನು ರಿವ್ಯೂ ಕೊಡ್ತೀನಿ ಇದ್ರ ಮೇಲೆ ಅಂದೆ. ಸರಿ ಆಯ್ತಣ್ಣ ಹಂಗೆ ಮಾಡೋಣ ಅಂದ. ನನಗೆ ಇಷ್ಟ ಆಗಿದೆ ಅಂದರೆ ನನಗೆ ಈ ಮೂರೇ ನನಗೆ ಈ ಟೆಕ್ನಾಲಜಿ ಸಖತ್ ಇಷ್ಟ ಆಯಿತು ಸರ್. ನಾನು ನಿಮ್ಗೆ ಹೇಳಿದೆ, ವೀಡಿಯೋದಲ್ಲಿ ಹೇಳಿದೆ, ನಾನು ಬರೀ ಜನ್ರೇಟ್ರಿಗೆ ನಲವತ್ತೆರಡು ಸಾವಿರ ಕೊಟ್ಟಿದ್ದೀನಿ ಕರೆಂಟ್ ಹೋದರೆ ನನ್ನ ಹಾಲ್ಕರೆ ಮಿಲ್ಕಿಂಗ್ ಮಿಷಿನಲ್ಲಿ. ಇವ್ರು ಬರೀ ನಲವತ್ತೆರಡು ಸಾವಿರ ನಂಗೆ ಮಿಷಿನ್ ಕೊಡ್ತಾವ್ರಂದ್ರೆ ಇನ್ನು ಇದಕ್ಕಿಂತ ಅಡ್ವಾಂಟೇಜ್ ಇನ್ನೇನಿದೆ ಸರ್?
ಸರ್ಗೆ complete three in one option ಕೊಟ್ಟಿದ್ದೀವಿ. ಹಾಲು ಕರಿಯೋದು, ಮೈ ತೊಳೆಯೋದು, ಕರೆಂಟ್ ಇಲ್ಲ ಅಂದಾಗ ಪೆಟ್ರೋಲ್ ಇಂಜಿನಲ್ಲಿ ಹಾಲು ಕರಿಯೋದು, ತ್ರೀ ಇನ್ ಒನ್ ಆಪ್ಷನ್ ಮಾಡಿದ್ದೀನಿ. ಬೇಸಿಕಲಿ ಸ್ವಲ್ಪ ಸ್ಮಾಲ್ ಎರೆಕ್ಷನ್ಸ್ ಪ್ರಾಬ್ಲಮ್ ಆದ್ರೂ ನಾವು ಇನ್ ಇನ್ ವಾಟ್ಸಪ್ ವಿಡಿಯೋ ಮುಖಾಂತರ ಸಾಲ್ವ್ ಮಾಡ್ಬೋದು. ಮೇಜರ್ ಇಶ್ಯೂಗಳಾದರೆ one year problem, one year sir ನೋಡಿ, ಇವತ್ತು ರೈತರಲ್ಲಿ ಬೇಸಿಕ್ ಸಮಸ್ಯೆ ಆಗ್ತಿರೋದು ಏನು ಅಂದರೆ, ಶೆಡ್ ಮಾಡಿರ್ತಾರೆ, ಮನೆಯಿಂದ ವೈರಿಂಗ್ ಮಾಡಿಸಿರ್ತಾರೆ, one point five M M L two point five M M L wiring ಮಾಡಿಸಿರ್ತಾರೆ, ಒಂದು ಎಮ್ ಸಿ ಬಿ ಇಟ್ಸಿರಲ್ಲ, ಒಂದು ಗ್ರೌಂಡಿಂಗ್ ಇಟ್ಸಿರಲ್ಲ, ಏನೂ ಇಟ್ಸಿರಲ್ಲ. ಸುಮ್ಮನೆ ಒಂದು ನಾರ್ಮಲ್ ಹೋಗ್ಬಿಟ್ಟು ನಮ್ಮ ನಾವು ಹೋಗಿ ಮಷಿನ್ ಫಿಟ್ ಮಾಡ್ಕೊಟ್ಟು ಬರ್ತೀವಿ. ನಾಳೆ ದಿನ ಅವ್ರು ಎರಡು ತಿಂಗಳು ಓಡಿಸಿ ಮೋಟ್ರು ಫೈಲ್ಯೂರ್ ಆಗುತ್ತೆ. ಆವಾಗ ನಮ್ಗೆ ನಾವು ಏ ಮೋಟ್ರು ಸರಿ ಇಲ್ಲ, ಹಂಗೆ ಇಲ್ಲ ಅಂತ ದೂರ್ತಾರೆ. ಸೊ ರೈತರಿಗೆ ನಾನು ಕೈಂಡ್ಲಿ ಏನು ಹೇಳ್ತಿರೋದಂದರೆ, ಮೊದಲು ನಿಮ್ಮಲ್ಲಿ ಕರೆಂಟಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡಿಸ್ಕೊಳ್ಳೋದು. ನಮ್ಮ ಫಸ್ಟ್ ನಾವು ಇನ್ಸ್ಟಾಲೇಷನಿಗೆ ಬಂದಾಗ ಮನೋಜ್ ಸರ್ ಕೊಟ್ಟಿಗೆಯಲ್ಲಿ ನೋಡ್ತೀವಿ, ಗ್ರೌಂಡಿಂಗ್ ಇದೆಯಾ, ಎಮ್ ಸಿ ಬಿ ಇದೆಯಾ, two point five M M wire ಮೇಲೆ ಕನೆಕ್ಷನ್ ಕೊಟ್ಟಿದ್ದಾರೆ, ಇದನ್ನು ಮೂರು ನೋಡಿ ನಮ್ಮ ಮೋಟ್ರ್ ಇನ್ಸ್ಟಾಲ್ ಮಾಡ್ತೀವಿ.
ಓಕೆ.
ಇಲ್ಲ ಅದನ್ನು ಮಾಡಿಲ್ಲ ಅಂದರೆ ಫಸ್ಟ್ ಅದನ್ನು ಮಾಡಿಸ್ತೀವಿ, ಅದನ್ನಾದ್ಮೇಲೆ ನಾವು ಇನ್ಸ್ಟಾಲ್ ಮಾಡಿಸ್ತೀವಿ. ಇದನ್ನು ಮಾಡಿಸಿದ್ರೆ ಮೋಟರ್ ಕೂಡ ಲೈಫ್ ಇರುತ್ತೆ, ಪಂಪ್ ಕೂಡ ಆಲ್ವೇಸ್ ನಾವು ಅದೇನು ಯಾವುದೇ ರೀತಿ ಪ್ರಾಬ್ಲಮ್ ಆಗದಿರೋ ಥರ ಮಾಡಿಕೊಡ್ತೀವಿ. ಮತ್ತು ಇನ್ನು ಮೆಟೀರಿಯಲ್ ಪೆಟ್ರೋಲ್ ಇಂಜಿನ್ನು ಕೊಟ್ಟಿಗೆ ತೊಳೆಗೆ ಆಲ್ ಓವರ್ ಕರ್ನಾಟಕದಲ್ಲಿ ಯಾರೂ ವಾರಂಟಿ ಕೊಡ್ತಿಲ್ಲ, ನಾವು ಸಿಕ್ಸ್ ಮಂತ್ಸ್ ವಾರಂಟಿ ಕೊಡ್ತಾಯಿದ್ದೀವಿ. ಏನೇ ಪ್ರಾಬ್ಲಮ್ ಆದರೂ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ ಸಿಕ್ಸ್ ಮಂತ್ಸಲ್ಲಿ.
ಓಕೆ.
ಇನ್ಕ್ಲೂಡಿಂಗ್ ಕಾರ್ಬೊರೇಟ್ರ್ ಬ್ಲಾಕ್ ಆದರೆ ಇದಕ್ಕೆಲ್ಲ ವಾರಂಟಿ ಇರಲ್ಲ. ಇನ್ ಸ್ಟಾ ಡ್ಯಾಮೇಜು ಸ್ಟಾರ್ಟ್ ಆಗ್ತಿಲ್ಲ, ಪ್ರಾಬ್ಲಮ್ ಆಗ್ತಿದೆ, ಇದಕ್ಕೆಲ್ಲ ವಾರಂಟಿ ಅಪ್ಲೈ ಆಗುತ್ತೆ. ಇದಕ್ಕೂ ಅಷ್ಟೇ, ಏನೇ ಪ್ರಾಬ್ಲಮ್ ಆದ್ರೂ ಸಿಕ್ಸ್ ಮಂತ್ಸ್ ವಾರಂಟಿ ಇರುತ್ತೆ. ಕೆಳಗಡೆ ಮೋಟರ್ ಮತ್ತು ಪಂಪ್ಗೆ ಒನ್ ಇಯರ್ ವಾರಂಟಿ ಇರುತ್ತೆ.
ಪಲ್ಸರೇಟರ್ಗೆ ಫೈವ್ ಇಯರ್ಸ್ ವಾರಂಟಿ, ಸ್ಟೀಲ್ ಕ್ಲಾಗೆ ಲೈಫ್ ಟೈಮ್ ವಾರಂಟಿ.
ನಾನು ಹೇಳಿದ್ದೀನಿ ಇವ್ರಿಗೆ, ನಿನ್ನ ಹತ್ರ ಯಾರ್ಯಾರು ಮಿಷಿನ್ ತಗೊತಾರೋ ನಿನ್ನ ಹೆಸರಿರುತ್ತಪ್ಪ, ಇದೊಂದು ಗಿಫ್ಟಾಗಿ ಕೊಡು ನೀನು, ನಿನ್ನ ಮಿಷಿನ್ ಇರೋವರೆಗೂ, ಇದಿರೋವರೆಗೂ ನಿನ್ನ ಹೆಸರು ಇರ್ತದೆ. ಯಾಕಂದರೆ ನಾಳೆ ಯಾರೋ ನಮ್ಮ ತಾಯಿ ತಂದೆಯವ್ರ ಕಾಲಲ್ಲಿ ಉದ್ದಾಗ ಇದು ನಾವು ಅದನ್ನೆಲ್ಲ ನೋಡಿದಾಗ ಇದನ್ನ ಇದು ಮಾಡೋದಕ್ಕಿಂತ ಈ ಥರದ್ದು ಒಂದು ಕೊಟ್ಟಿದ್ದೀನಿ ನಿನ್ನ ಹೆಸರು ಉಳಿತದೆ, ಬಂದು ಕೊಡು ಅಂತ ಹೇಳಿದೆ. ಸರಿ ಅಣ್ಣ ಆಯಿತು, ಫ್ರೀಯಾಗಿ ನಾನು ಮಿಷಿನ್ ನನ್ನಲ್ಲಿ ಯಾರು ಮಿಷಿನ್ ತಗೊತಾರೋ ಅವ್ರಿಗಿದು ನಾನು ಫ್ರೀಯಾಗಿ ಕೊಡ್ತೀನಿ, ಗಿಫ್ಟಾಗಿ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ.
ಓಕೆ, ಗಿಫ್ಟ್ ಮಾಡ್ತಾ ಇದ್ದೀರಾ ಅಂದರೆ ಫ್ರೀಯಾಗಿ ಸಿಗುತ್ತೆ.
ಡೆಫಿನೆಟ್ಲಿ ರಾಮನ ಬಾಣ ಗಿಫ್ಟ್ ಮಾಡ್ತಾ ಇದ್ದೀವಿ
ಓಕೆ, ಹಾಂ, ಸೂಪರ್ ಸರ್. ಏನು ರೇಟ್ ಇದೆ ಸರ್ ಈ ಇಷ್ಟಕ್ಕೂ?
ಸರ್. ಇದು ಇದರಲ್ಲಿ ಟೂ ವೇರಿಯಂಟ್ಸ್ ಇದೆ.
ಹ್ಞೂ
One H P single bucket, one H P double bucket, two H P double bucket.
Okay.
ಈ ವೇರಿಯಂಟ್ಸಲ್ಲಿ ರೈತರಿಗೆ ಹದಿನೈದು ಹಸು, ಇಪ್ಪತ್ತೈದು ಹಸು, ಮೂವತ್ತು ಹಸು ಈ ಥರ ಯಾ ಎಷ್ಟು ಹಸು ಜಾಸ್ತಿ ಆಗಿರುತ್ತೆ ಆ ಇದ್ರ ಮೇಲೆ ನಾವು ಮಷಿನ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಡಬಲ್ ಬಕೆಟ್ ಬೇಕಾ? ಡಬಲ್ ಬಕೆಟು, ತ್ರೀ ಬಕೆಟು.
ಹ್ಞೂ
ನಾವು ಅಂಗಡೀಲಿ ನಿಮಗೆ ಡೆಮೋ ತೋರಿಸ್ತೀವಲ್ಲ, ನೀವು ಅಂಗಡೀಲಿ ನಾವು ಮಷಿನ್ ಎಲ್ಲ ಪ್ರತಿಯೊಂದು ನಿಮಗೆ ವೇರಿಯಂಟ್ ನಮ್ಗೆ ತೋರಿಸ್ತೀವಿ ನಮ್ಮ ಶಾಪಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದ್ರಲ್ಲಿ ನಿಮಗೆ ರೈತರಿಗೆಲ್ಲ ಅರ್ಥ ಆಗುತ್ತೆ. ಇದು ಬಂದು ಮನೋಜ್ ಸರಿ ಕೊಡ್ತಾ ಇರೋದು ಡಬಲ್ ಬಕೆಟ್ ಕೆಪಾಸಿಟಿ.
ಹ್ಞೂ
ಒಂದೇ ಸಲ ಎರಡು ಹಸು. ಇವಾಗ ಪ್ರೆಸೆಂಟ್ ಸಿಂಗಲ್ ಬಕೆಟ್ ತೊಗೊಂಡಿದ್ದಾರೆ, ಹಸು ಕಡಿಮೆ ಇದೆ, ನನ್ನ ಹಸು ಜಾಸ್ತಿ ಆದಮೇಲೆ ನಿನಗೆ ಇನ್ನೊಂದು ಬಕೆಟ್ ತೊಗೋತೀನಿ ಅಂತ.
ಓಕೆ.
ಸೊ ಮತ್ತೆ ಅವ್ರಿಗೆ ಆ್ಯಂಟಿ ಕಿಕ್ ಬಾರ್ ಕೊಡ್ತಾ ಇದ್ದೀವಿ. ಇದು ಅವ್ರಿಗೆ ತುಂಬ ಅಡ್ವಾಂಟೇಜ್ ಇದೆ.
ಹ್ಞೂ ಹ್ಞೂ
ಇದನ್ನು ನಾನು ಹಸುಗೆ ಹಾಕಿ ತೋರಿಸ್ತೀನಿ
ಇದು ಕಾಲಲ್ಲಿ ಒದಿತದೆ ಹಸು. ನಾನು ಅದಕ್ಕೆ ಹೇಳಿದ್ದೀನಿ, ಇದೇ ಹಸು ಮೇಲೆ ಡೆಮೋ ತೋರಿಸ್ಬಾಪ ನನಗೆ, ಏನು ತಗೊಂಬಂದಿದ್ದೆ ಡೆಮೋ ತೋರಿಸ್ಬಾ ಅಂತೇಳಿ ಅದಕ್ಕೆ ಹೇಳಿದ್ದೀನಿ. ಅದಕ್ಕೆ ಆಯ್ತಣ್ಣ ಡೆಮೋ ತೋರಿಸ್ತೀನಿ, ಈಗ ಡೆಮೋ ತೋರಿಸ್ತಾರೆ ಅವರು.
ಸರ್. ನೋಡಿ, ಆ್ಯಂಟಿ ಕಿಕ್ ಬಾರ್ ಇದು. ನೋಡಿ ಸರ್, ಯಾರು ಕರ್ನಾಟಕದಲ್ಲಿ ಯಾರು ಲಾಂಚ್ ಮಾಡಿಲ್ಲ ಇದು. ಯಾವುದೇ ಫಸ್ಟ್ ಹಸು ಡೈರಿ farming ಅವ್ರಿಗೆ, ಇವಾಗ ಕಲಿತಾ ಇರೋರಿಗೆ, ಮಷಿನ್ ಇವಾಗ ಅಭ್ಯಾಸ ಆಗ್ತಾ ಇರೋರಿಗೆ ಆ್ಯಂಟಿ ಕಿಕ್ ಬಾರ್ನ ಹಾಕಿದ್ರೆ ಆರಾಮಾಗಿ ಹಾಲು ಕರ್ಕೋತಾರೆ. ಕಾಲು ಎತ್ತುತ್ತೆ, ಒದೆಯುತ್ತೆ, ಯಾವ ಹಿಂಸೆನೂ ಇಲ್ಲ. ಇದನ್ನು ನಾವು ಸಂಸ್ಥೆಯಿಂದ ಫ್ರೀ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರು ಮಷಿನ್ ತೊಗೊಂಡ್ರಿಗೆ. ಯಾರು ಕೊಡ್ತಿಲ್ಲ ಸರ್ ಕರ್ನಾಟಕದಲ್ಲಿ. ಯಾರಾದರೂ ಕೊಟ್ಟರೆ ನಾನು ಇದನ್ನು ನಾನು ಬೇರೆನೇ ಮಾಡ್ತೀನಿ. ಇದನ್ನು ನಾವು ಫ್ರೀ ಕೊಡ್ತಾ ಇದ್ದೀವಿ ಆ್ಯಂಟಿ ಕಿಕ್ ಬಾರ್ನ. ಈಗ ನಾನು ಹಸುಗೆ ಹಾಕಿ ಡೆಮೋ ತೋರಿಸ್ತೀನಿ.
ತೋರಿಸಿ ಸರ್.
ಹಾಂ, ಈ ಕಡೆಗೆ ಹಾಕು, ಈ ಕಡೆಗೆ ಓಡೋಕ್ಕಾಗಲ್ಲ.
ಹಾಂ ನೋಡಿ ಸರ್, ಕಂಪ್ಲೀಟ್ ಈಗ ಲಾಕ್ ಮಾಡಿದ್ದೀವಿ ಹಸುನ.
ಹ್ಞೂ ಹ್ಞೂ
ಈ ಥರ ಲಾಕ್ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ನೋಡಿ ಕಾಲು ಎತ್ತೋಕೆ ಆಗಲ್ಲ ಅದಕ್ಕೆ.
ಹ್ಞೂ ಓಕೆ. ಹ್ಞೂ
ಆರಾಮಾಗಿ ಮಷೀನ್ ಹಾಕ್ಬಿಟ್ಟು ಅದು ಕಾಲು ಎತ್ತೋಕೆ ಆಗಲ್ಲ, ಯಾಕಂದರೆ ಇದು ಲಾಕ್ ಆಗ್ಬಿಡುತ್ತೆ ಹಿಂಗೆ.
ನೋಡ್ದದ
ಓಕೆ.
ಈ ಪೋರ್ಷನ್ಗೆ ಲಾಕ್ ಆಗಿಬಿಡುತ್ತೆ.
ಹ್ಞೂ
ಹಸುನ ಸ್ವಲ್ಪ ಅದೇನೋ ಜಾಸ್ತಿ ಸಣ್ಣ ಇದ್ದರೆ ಇಲ್ಲಿ ನಾವಿಲ್ಲಿ ಲಾಕ್ ಸಿಸ್ಟಮ್ ಕೊಟ್ಟಿದ್ವಿ, ಹಿಂಗೆ ಪ್ರೆಸ್ ಮಾಡ್ಬಿಟ್ಟು ಹಿಂಗೆ ಒಳಗಡೆ ಹಾಕ್ಬಿಟ್ರೆ ಮತ್ತೆ ಲಾಕ್ ಕರೆಕ್ಟಾಗಿ ಗಟ್ಟಿಯಾಗಿ ಲಾಕ್ ಆಗಿಬಿಡುತ್ತೆ.
ಓಕೆ.
ನೀವು ಆರಾಮಾಗಿ ಮಷೀನ್ ಹಾಕ್ಬೋದು ಸಿಂಪಲ್ಲಾಗಿ.
ಹ್ಞೂ
ಏನಾದರೂ ಮಷೀನ್ ಹಾಕ್ಕೊಂಡು ನೀವು ಫಸ್ಟು ಡೈ hainugarike ಗೆ ನಾನು ಫಸ್ಟ್ ಇದ್ದೀನಪ್ಪ, ನಂಗೆ ಹಸು ಅಂದರೆ ಭಯ, ಮಷೀನ್ ಹಾಕೋದು ಹೆಂಗೆ ಅಭ್ಯಾಸ ಮಾಡೋದು ಅಂದರೆ ನಾವು ಆ್ಯಂಟಿ ಕಿಕ್ ಬಾರ್ ಫ್ರೀ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಈ ಥರ ಹಸುಗೆ ಲಾಕ್ ಮಾಡಿ ಆರಾಮಾಗಿ ಮಷೀನ್ ಹಾಕಿ ಹಸು ಆರಾಮಾಗಿ ನಿಂತ್ಕೊಳ್ಳುತ್ತೆ, ಕಾಲು ಕೂಡ ಎತ್ತಲ್ಲ.
ಓಕೆ.
ಸರ್ ಹೇಳ್ತಾರೆ ಸರ್ ಇಲ್ಲ, ಫಸ್ಟು ಒಂದು ಒನ್ ಡೇಸ್ ಬೆದರುತ್ತೆ ಸರ್.
ಸರ್, ಈಗ ಅದು ಹಾಕ್ಬೇಕಾದ್ರೆ ಬೆದ್ರಲ್ವಾ ಹಸು? ಹ್ಞೂ
ಫಸ್ಟ್ ಯಾವುದೇ ಆಗಲಿ ಯಾವುದೇ ಪ್ರಾಣಿಗಳಿಗೆ ಏನೋ ಮಾಡ್ತಿದ್ದಾರೆ ಅನಿಸುತ್ತೆ.
ಹ್ಞೂ ಹ್ಞೂ
ಇದನ್ನು ಲಾಕ್ ಮಾಡಿದ್ಮೇಲೆ ಅದು ಕಾಲೆತ್ತಲ್ಲ.
ಓಕೆ.
ಮತ್ತು ಇನ್ನೊಂದು ಹಗ್ಗ ಕಟ್ಟಿದ್ಮೇಲೆ ನಾವು ಫಸ್ಟ್ ಹಗ್ಗ ಕಟ್ಟಿದಾಗ ಅದು ಹಂಗೆ ಹಿಂಗೆ ಆಡಿ ಆಡಿ ಬೀಳೋ ಚಾನ್ಸಸ್ ಇರುತ್ತೆ. ಮತ್ತು ಈ ಫೇಸಲ್ಲಿ ಗಾಯ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಇದೇನೂ ಇಲ್ಲ, ಸಿಂಪಲ್ ಹಿಂಗೆ ಲಾಕ್ ಆಗಿಬಿಟ್ರೆ ಆರಾಮಾಗಿ ನಾವು ಹಾಲು ಕರ್ಕೋಬೋದು. ನೋಡಿ, ಇದು ಕಾಲು ಎತ್ತುತ್ತೆ ಅಂದರೆ ನೀವು ಹಿಂಗೆ ಕೂ ನಾನು ಹಿಂಗೆ ಕೂತ್ಕೊಂಡು ನಾನು ಹಿಂಗೆ ಮಷಿನ್ ಹಾಕ್ತಾ ಇರ್ತೀನಿ, ಅದು ಎತ್ತಿ ಹಿಂಗೆ ಒದೀತು ಅಂದರೆ ಈ ಕೈಗೆಟಾಗುತ್ತೆ, ಮಂಡಿಗೆಟಾಗುತ್ತೆ, ಏಟಾಗೋ ಚಾನ್ಸಸ್ ಇರುತ್ತೆ.
ಏಯ್ ಕಡ್ಡಿ ಹತ್ಕೊ, ಕಡ್ಡಿ ಹೇ
ಸರ್ ನನಗಿಂತ ಸರ್ ಅನುಭವಿಸಿದ್ದಾರೆ. ಸರ್ ಹೇಳ್ತಾರೆ ಇದರಿಂದ ಏನು ಯೂಸ್ ಇದೆ ನೋಡಿ.
ಹಿಂಗೆ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇರು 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 ನೀನು ಅಲ್ಲೇ ಇರು. ಇದು ನಾನು ಇದು ಕೆಚ್ಚಲು ಮುಟ್ಟಕ್ಕಾಗ್ತಾ ಇರಲಿಲ್ಲ ನನ್ನ ಕೈಲಿ ಇದನ್ನ. ನಮ್ಮ ತಾಯಿ, ಅದು ನಮ್ಮ ತಾಯಿ ಏನೋ ಕಷ್ಟ ಜಾಸ್ತಿ ಯಾವಾಗ ನಮ್ಮ ತಾಯಿ ಇರ್ತಾರಲ್ಲ ಇದ್ರ ಜೊತೆ, ಅವ್ರು ಮುಟ್ಟಿದ್ರೆ ಏನೋ ಸ್ವಲ್ಪ ಸುಮ್ಮನೆ ಇರುತ್ತೆ, ಬಟ್ ಅವ್ರಿಗೂ ಒಂದೊಂದು ಟೈಮ್ ಓದಿತಾರೆ. ನಾನು ಮುಟ್ಟಿದ್ರೆ ಮುಟ್ತಾ ಇರಲಿಲ್ಲ ಇದು. ಸೊ ಇವಾಗ ನೋಡಿ, ಇವಾಗ ಸೈಲೆಂಟಾಗಿ ಆರಾಮಾಗಿ ನಿಂತಿದೆ. ನಾನು ಒಂದು ದಿವಸ ಕೂಡ ಈ ಥರ ಮುಟ್ಟಕ್ಕಾಗಿಲ್ಲ ಇದಕ್ಕೆ. ಹಾಲು ಕರಿಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಅನುಭವಿಸ್ತಾ ಇದ್ರು ಇದರಲ್ಲಿ. ನಮ್ಮ ತಾಯಿ ಏನಾದರೂ ಎಲ್ಲಾದರೂ ಹೊರಗಡೆ ಹೋಗಿದ್ರಂದ್ರೆ ಇದರಲ್ಲಿ ಒಂದೊಂದು ಟೈಮ್ ಹಾಲೇ ಕರಿತಾ ಇಲ್ಲ, ಬಿಟ್ಬಿಡ್ತಾ ಇದ್ದೆ ನಾನು. ಆಗಲ್ಲ, ಏನು ಮಾಡಿದ್ರು ಆಗಲ್ಲ. ಕಾಲಲ್ಲಿ ಎಷ್ಟೊಂದು ನೀವು ಎಷ್ಟೊಂದು ಹಗ್ಗ ಕಟ್ತೀರಾ, ಹಗ್ಗ ಕಟ್ಟಿದ್ರೆ ಫುಲ್ ಎಲ್ಲ ಹಿಂಗೆ ಓಡಾಡ್ತೈತೆ. ನಾನು ಅದಕ್ಕೆ ಹೇಳಿದೆ, ನಿಮ್ಮ ಸಂಸ್ಥೆ ಹೆಸರಿರ್ತದೆ, ಇದನ್ನ ಎಷ್ಟೋ ತಾಯಿ ಅಂದ್ರೆ ಒಳ್ಳೇದಾಗ್ತದೆ, ಎಷ್ಟೋ ಜನಕ್ಕೆ ಒಳ್ಳೇದಾಗ್ತದೆ, ಎಷ್ಟೋ ಜನ ಇಂಜುರಿ ತ ಇಂಜುರೀಸ್ ತಪ್ಸ್ದಂಗೆ ಆಗುತ್ತೆ, ದಯವಿಟ್ಟು ಇದನ್ನು ತಂದ್ಕೊಡಪ್ಪ ನೀನು ಅಂದೆ. ಸರಿ ಅಣ್ಣ ಆಯ್ತಣ್ಣ, ಇನ್ಮೇಲೆ ಯಾರಿಗೆ ಹಾಲು ಕರಿಯೋ ಮಿಷಿನ್ ಯಾರಿಗೆ ನಾನು ಸೇಲ್ ಮಾಡೋದನ್ನು ಇದನ್ನು ಫ್ರೀಯಾಗಿ ಕೊಡ್ತೀನಿ ಅಣ್ಣ ಎಲ್ಲರಿಗೂ ಅಂದ. ಸರಿ ಆಯಿತು, ಒಳ್ಳೇದಾಗಲಿ ಮಾಡಪ್ಪ ಅಂತ ಹೇಳಿದೆ ಅಣ್ಣ.
ತೆಗೆಯೋದು ಹೆಂಗೆ ಸರ್ ಅದನ್ನು?
ಇಲ್ಲಿ ನೋಡಿ, ಇಲ್ಲಿ ಬಟನ್ ಕೊಟ್ಟಿದ್ದೀವಿ, ಇಲ್ಲಿ ಬಟನ್ ಕೊಟ್ಟಿದ್ದೀವಿ.
ಹ್ಞೂ
ಹಿಂಗೆ ಪ್ರೆಸ್ ಮಾಡಿ ಒಂದು ಕಡೆ ಹಿಂಗೆ ಎಳೆದ್ರೆ ಸಾಕು, ಆರಾಮಾಗಿ ಲಾಕ್ ಓಪನ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಸರ್, ಇದು ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳಿದ್ರಿ ನೀವು, ಇದು ರಿಯಲ್ ರೇಟ್ ಏನು ಸರ್ ಹಂಗಾರೆ?
ಇದ್ರದ್ದು ರಿಯಲ್ ರೇಟ್ಸ್ ಒಂದೂವರೆ ಸಾವಿರ ಸರ್.
ಒಂದೂವರೆ ಸಾವಿರ. ಹ್ಞೂ
ನಮ್ಮ ಮಷಿನ್ ತೊಗೊಂಡ್ರೆ ಫ್ರೀ ಇದೆ, ಬೆನಿಫಿಟ್ ಇದೆ ಸರ್.
ಓಕೆ.
ಒಂದೂವರೆ ಸಾವಿರದಲ್ಲಿ ತುಂಬ ಬೆನಿಫಿಟ್ ಇದೆ
ಚಾನಲ್ ಮುಖಾಂತರ ಯಾರನ್ನು ನೋಡಿ ತಗೊಳ್ಬೇಕು ಅನ್ನೋರಿಗೆ ಸರ್ ಏನು ಆಫರ್ ಕೊಡ್ತೀರಿ ನೀವು?
ಸರ್. ಚಾನಲ್ ಮುಖಾಂತರ ಬರೋರಿಗೆ ನನ್ನ ಕಡೆಯಿಂದ ಒಂದೂವರೆ ಸಾವಿರದ್ದು ಬೆಲೆ ಬಾಳುವ ಮತ್ತು ತುಂಬ ಯೂಸ್ಫುಲ್ ಇದೆ. ಆ್ಯಂಟಿ ಕಿಕ್ ಬಾರ್ ಯೂಸ್ ಮಾಡೋದ್ರಿಂದ ಇದನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ ರೈತರಿಗೆ. ಆ್ಯಂಟಿ ಕಿಕ್ ಬಾರ್ ಯೂಸ್ ಮಾಡಿಕೊಂಡು ಯಾವುದೇ ಹಗ್ಗ ಕಟ್ದೇನೆ ಆರಾಮಾಗಿ ಹಾಕೊಂಡು ಇವಾಗ ನೋಡಿದ್ವಿ ನಾವು ಡೆಮೋ ನೋಡ್ತಾ ಇದ್ದೀವಿ. ಹಸುಗೆ ತುಂಬ ಒದೆಯೋ ಹಸುಗೆ ನಾವು ಲಾಕ್ ಮಾಡಿದ್ರೆ ಕಾಲು ಕೂಡ ಎತ್ತಲ್ಲ ಅದು. ಅದನ್ನು ಒಂದೂವರೆ ಸಾವಿರದ ಆ್ಯಂಟಿ ಕಿಕ್ ಬಾರ್ನ ಫ್ರೀ ಕೊಡ್ತಾ ಇದ್ದೀವಿ ಸರ್. ಕರ್ನಾಟಕದಲ್ಲಿ ಯಾರೂ ಕೊಡ್ತಾ ಇಲ್ಲ, ನಾನೇ ಕೊಡ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದವ್ರಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ನಾನು ಮಿಲ್ಕಿಂಗ್ ಮಿಷಿನ್ ತಗೊಳ್ಳೋ ರೈತರಿಗೆ ಏನಂತ ಹೇಳ್ತೀನಿ ಅಂದರೆ, ಮಷಿನ್ಸ್ ನೋಡಿ ತಗೊಳ್ಳಿ, ಮತ್ತು ತುಂಬ ಏನು ಮಷೀನಲ್ಲಿ ಸ್ಪೆಸಿಫಿಕೇಷನ್ ಇದೆ, ಟೆಕ್ನಾಲಜಿ ಏನಿದೆ, ಆ ಮಷೀನಿಂದ ನಮಗೇನು ಯೂಸು ಮತ್ತು ನಮ್ಮ ಪ್ರಾಣಿ ಹಸುಗಳಿಗೆ ಏನು ಯೂಸ್ಫುಲ್ ಇದೆ ಅದನ್ನು ನೋಡಿ ತಗೊಳ್ಳಿ. ಸುಮ್ಮನೆ ಯಾರೋ ಹೇಳ್ತಾರೆ ಬ್ರ್ಯಾಂಡು ಅದು ಇದು ಅಂತ ನೋಡಿ ತಗೋಬೇಡಿ. ಆ ಬ್ರ್ಯಾಂಡಲ್ಲಿ ನಮ್ಮ ಹಸುಗೆ ಏನು ಯೂಸ್ ಇದೆ ಅದನ್ನು ನೋಡಿದ್ರೆ ಅದು ಬ್ರ್ಯಾಂಡು ಅಷ್ಟೇ ಸರ್, ಇನ್ನೇನಿಲ್ಲ ನಾನು ಹೇಳೋದು.
ಅಲ್ಲ, ಕೊನೆಯದಾಗಿ ನಾನೇನು ಹೇಳ್ತೀನಿ ಅಂದರೆ ನಿಮಗೆ, ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ಕ್ವಾಲಿಟಿ ಕ್ವಾಂಟಿಟಿ ಸರ್ವೀಸು ಕಾಂಪ್ರಮೈಸ್ ಮಾತ್ರ ಆಗಬೇಡ್ರಿ ಇದರಲ್ಲಿ.
ಸರ್ವಿಸ್.
ಇದನ್ನು ನೀವು ಎಷ್ಟು ಚೆನ್ನಾಗಿ ಕೊಡ್ತೀರಾ ನಿಮ್ಮನ್ನು ಕರ್ನಾಟಕದಲ್ಲಿ ಅಷ್ಟೇ ಚೆನ್ನಾಗಿ ನಿಮ್ಮನ್ನ ಸ್ವೀಕಾರ ಮಾಡ್ತಾರೆ. ದಯವಿಟ್ಟು ಒಂದು ಹೊಸ, ನಾನೇನು ಹೇಳ್ತೀನಿ ಅಂದರೆ, ನಿಮ್ಗೆ ಒಂದು ಸತಿ ನೀವು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದೀರಂದರೆ ಕರ್ನಾಟಕದಲ್ಲಿ ನಿಮ್ಮ ಮನೆ ಎಲ್ಲರಿಗೂ ಒಳ್ಳೆ ಮಿಷಿನ್ ಕೊಟ್ಟಿದ್ದೀಯ ಅಂದರೆ ನಿನ್ನನ್ನು ಮ ಎಲ್ಲರೂ ನಿನ್ನ ನೆಕ್ಸ್ಟು ನಿನ್ಗೆ ಯಾವ ಪಬ್ಲಿಸಿಟಿ ನಿನ್ಗೆ ಯಾವುದು ನೆಸೆಸಿಟಿ ಇರಲ್ಲ, ನೀನೇ ನಿನ್ನ ಮನೆ ಹತ್ರ ಬಂದು ತೊಗೊಂಡೋಗ್ತಾರೆ.
ಡೆಫಿನೆಟ್ಲಿ ಸರ್, ಸರ್ಗೆ ನಾನು ಪ್ರಾಮಿಸ್ ಮಾಡ್ತಾಯಿದ್ದೀನಿ, ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಸರ್ವಿಸ್ ಕೊಡ್ತೀನಿ, ಪ್ರತಿಯೊಬ್ಬರಿಗೂ ಒಳ್ಳೆ ಪ್ರಾಡಕ್ಟ್ ಕೊಡ್ತೀನಿ. ಪ್ರಾಬ್ಲಮ್ ಆದವ್ರಿಗೆ ನಾವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಡ್ತೀವಿ. ಬಟ್ ಏನಂದರೆ ಸರ್, hainugarike ಯಲ್ಲಿ ತುಂಬ ಈಸಿಯಾಗಿ ಇವ ಇಮಿಡಿಯೇಟಾಗಿ ಕೇಳ್ತಾರೆ, ಇಮಿಡಿಯೇಟಾಗಿ ಆ್ಯಕ್ಷನ್ ಆಗಿಬಿಡ್ಬೇಕು. ಅದು ಕಂಪ್ನಿಗಳಲ್ಲಿ ಕೆಲವೊಂದರಲ್ಲಿ ಇಮಿಡಿಯೇಟಾಗಿ ರಿಯಾಕ್ಷನ್ ಯಾವುದೂ ಆಗಲ್ಲ. ಸ್ವಲ್ಪ ತಾಳ್ಮೆ ಇದ್ದರೆ ನಾವು ಒಂದು twenty forty eight hours time ಗೈಡ್ಲೈನಲ್ಲಿ ನಾವು ಮಾಡ್ಕೊಡ್ತೀವಿ. ತುಂಬ ದೂರ ಇದ್ದವ್ರಿಗೆ ನಾವು ಏನು ಗೈಡ್ಲೈನ್ ನಾವೇ ಹೇಳ್ತೀವಿ, ಹತ್ರ ಇದ್ದವ್ರಿಗೆ ಇಮಿಡಿಯೇಟಾಗಿ ಮಾಡ್ಕೊಡ್ತೀವಿ. Sir two twenty two twenty kilometre ಇದ್ದಾರೆ, ಸರ್ಗೆ ಎಲ್ಲ ಪ್ರಾಡಕ್ಟ್ನ ನಾವು ತೋರಿಸಿ ಡೆಮೋ ಕೊಟ್ಟು ಹೋಗ್ತೀವಿ. ನಾಳೆ ದಿನ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಮತ್ತೆ ರಿಟರ್ನ್ ಬರಬೇಕು ಅಂದರೆ ನಮಗೂ ಸ್ವಲ್ಪ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಆ ಉದ್ದೇಶದಿಂದ ನಾವು ಆಲ್ಮೋಸ್ಟ್ ವಾಟ್ಸಪ್ ವೀಡಿಯೋದಲ್ಲಿ ಸಾಲ್ವ್ ಮಾಡ್ಕೊಡ್ತೀವಿ ಏನೇ ಪ್ರಾಬ್ಲಮ್ ಆದರೆ. ಅದು ಸುಮಾರು ಒಂದು ಸಾವಿರ ಮಷಿನ್ ಮಾರಿದ್ದೀನಿ, ಸೇಲ್ ಮಾಡಿದ್ದೀನಿ. ಒಂದು ಸಾವಿರ ಮಷೀನಲ್ಲಿ ನನಗೆ ಇದುವರೆಗೂ ಮ್ಯಾಕ್ಸಿಮಮ್ ಬಂದಿರೋದು ಕಂಪ್ಲೇಂಟ್ಸ್ ಬಂದಿದೆ, ಬಂದಿಲ್ಲ ಅಂತ ನಾನು ಹೇಳಲ್ಲ. ಮೈನರ್ ಕಂಪ್ಲೇಂಟ್ಸ್ಗಳು ಬಂದಿದೆ, ಬಟ್ ಅದನ್ನು ಸಾಲ್ವ್ ಮಾಡಿ ಪಂಪ್ನ ರೀಪ್ಲೇಸ್ ಮಾಡಿ ಮತ್ತೆ ಹೊಸ ಪಂಪ್ನ ಕೊಟ್ಟಿದ್ದೀವಿ. ನಮಗೆ ಅಲ್ಲಿ ನಮಗೆ ಐಡೆಂಟಿಫೈ ಆಗಿದ್ದು ಏನು ಅಂದರೆ, ರೈತರು ಫಾರ್ಮಲ್ಲಿ ಕರೆಂಟ್ ಕರೆಕ್ಟಾಗಿರಲ್ಲ, ಕೆಲವೊಂದು ಗ್ರೌಂಡಿಂಗ್ ಇರಲ್ಲ, ಮತ್ತು ಕರೆಕ್ಟಾಗಿ ವೈರಿಂಗ್ ಮಾಡಿರಲ್ಲ, ಇದರಿಂದ ಅಲ್ಲಿ ಫೇಲ್ಯೂರ್ ಆಗ್ತಿದೆ. ನಮ್ಮ ಇದು ನಮ್ಮ ಬ್ರ್ಯಾಂಡಿಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ನಾವೀಗ ನಾವೇ ಸ್ಟಾರ್ಟಿಂಗ್ ಇನ್ಸ್ಟಾಲೇಷನ್ನಲ್ಲೇ ನಾವೇ ಅದನ್ನು ಸರಿ ಮಾಡಿಸಿ ನಾವೇ ಇನ್ಸ್ಟಾಲ್ ಮಾಡಿ ಅದನ್ನು ನಾವು ಸರಿ ಮಾಡಿಕೊಡ್ತಾ ಇದ್ದೀವಿ ಸರ್.